Hi, welcome back to my YouTube channel. ಈ ವಿಡಿಯೋ ಗೌರಿ ಹಬ್ಬದ್ದು ನಾನು ಹಾಕೋದು ಲೇಟ್ ಆಯಿತು, ಸಾರಿ. ನಾನು ಗೌರಿ ಹಬ್ಬಕ್ಕೆ ನಾದಿನಿಯರನ್ನ ಕುಂಕುಮಕ್ಕೆ ಕರೆದಿದ್ದೆ. ಹಾಗಾಗಿ ಅಡುಗೆ ಮಾಡೋಣ ಅಂತ ಹೇಳಿಬಿಟ್ಟು ಕಾಯಿ ಒಬ್ಬಟ್ಟು ಥರನೇ ಹುರ್ಗಡ್ಲೆ ಒಬ್ಬಟ್ಟು ಮಾಡಿದ್ದೆ. ಅದಕ್ಕೆ ಬೆಲ್ಲ ಎರಡು ಉಂಡೆ ಬೆಲ್ಲ ಹಾಕ್ಕೊಂಡಿದ್ದೆ, ಎರಡು ತೆಂಗಿನಕಾಯಿ ಹಾಕ್ಕೊಂಡಿದ್ದೆ. ತೆಂಗಿನಕಾಯಿನ ಕ್ಲೀನಾಗಿ ತುರ್ಕೊಂಡು ಅದನ್ನು ಸ್ವಲ್ಪ ರು ಪುಡಿ ಮಾಡ್ಕೋಬೇಕು, ಹಾಗೆ ಡ್ರೈ ಆಗೇ ಅದನ್ನು ರುಬ್ಕೋಬೇಕು. ಅದನ್ನು ಸ್ವಲ್ಪ ಹುರಿದ ನಂತರ ಈ ಥರ ಹುರ್ಕೊಂಡಾದಮೇಲೆ ನಾನು ಒಂದು ಲೋಟ ಹುರ್ಗಡ್ಲೆ ಪುಡಿನ ಮಾಡ್ಕೊಂಡಿದ್ದೆ. ಅದನ್ನು ಲಾಸ್ಟಲ್ಲಿ ಹಾಕ್ಕೊಂಡು ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ ಬಾಡಿಸ್ಕೋಬೇಕು ಅದನ್ನು. ಅಂದರೆ ಕ್ಲೀನಾಗೆಲ್ಲ ಹೊಂದ್ಕೋಬೇಕು ತೆಂಗಿನಕಾಯಿಗೆ, ಅದು ಬೆಲ್ಲಕ್ಕೆ. ನೋಡಿ, ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಒಂದು ಐದು ನಿಮಿಷ ಸಿಮ್ಮಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಹೂರಣ ರೆಡಿಯಾಗುತ್ತೆ. ನಾನು ಇವತ್ತು ಮಡಿಕೆಯಲ್ಲಿ ಹಿತ್ಕಿದ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಮಡಿಕೆಯಲ್ಲಿ ಏನು ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಮನೆಗೆ ಒಂದು ಮಡಿಕೆ ತಂದು ಇಟ್ಕೊಳ್ಳಿ, ತುಂಬ ಟೇಸ್ಟಿಯಾಗಿ ಅಡುಗೆ ಆಗುತ್ತೆ. ನಾನು ಎಣ್ಣೆ ಕಾದ ನಂತರ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಹಿತ್ಕಿದ ಬೇಳೆನ ಹಾಕ್ಕೊಳ್ತೀನಿ. ಅದಕ್ಕೂ ಮೊದಲು ನಾನೇನು ಮಾಡ್ತೀನಿ ಅಂದರೆ, ಪಕ್ಕದಲ್ಲಿ ಒಂದು ಸ್ಟವ್ ಮೇಲೆ ಇನ್ನೊಂದು ಚಿಕ್ಕ ಬಾಣಲಿ ಇಟ್ಟು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ನಾನು ಖಾರಕ್ಕೆ ಸ್ವಲ್ಪ ಒಂದೆರಡು ಹಸಿಮೆಣ್ಸಿಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಟೊಮೆಟೊ ಹಾಕಿ ಬಾಡಿಸ್ಕೊಳ್ತೀನಿ. ಇವಾಗ ಇಲ್ಲಿ ನಾನು ಈರುಳ್ಳಿ ಕೆಂಪಗಾದ ನಂತರ ಹಿತ್ಕಿದ ಬೇಳೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕ್ಲೀನಾಗಿ ಬಾಡಿಸ್ಕೊತೀನಿ. ಇದನ್ನು ಕ್ಲೀನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಂಬಾರು ಪುಡಿ ನಮ್ಮನೇಲಿ ಖಾಲಿಯಾಗಿರೋದ್ರಿಂದ ನಾನು ಧನಿಯಾ ಮೆಣಸಿನ್ಕಾಯಿನ ಹುರ್ಕೊಂಡು ಸ್ವಲ್ಪ ಅದನ್ನು ಪುಡಿ ಮಾಡಿಕೊಂಡು ಆಮೇಲೆ ನಾನು ರುಬ್ಬಿ ಹಾಕ್ಕೊಂಡಿದ್ದೀನಿ. ಪುಡಿ ಇದ್ದರೆ ನಾನು ಯಾವಾಗಲೂ ಪುಡಿನ ರುಬ್ಬಕ್ಕೆ ಹೋಗಲ್ಲ, ಡೈರೆಕ್ಟಾಗಿ ಹಾಕ್ತೀನಿ. ಹಾಗಾಗಿ ರು ಇದನ್ನು ಹುರ್ಕೊಂಡು ಪುಡಿ ಮಾಡ್ಕೊಂಡಿರೋದ್ರಿಂದ ರುಬ್ ಕ್ಲೀನಾಗಿ ರುಬ್ಕೊಂಡು ಅದನ್ನು ಮಸಾಲೆಗೆ ಹಾಕಿ, ಕಾಳಿಗೆ ಬಿಸಿ ನೀರು ಹಾಕಿ ಮತ್ತು ಕಟ್ ಮಾಡ್ಕೊಡಿ ಅಂತ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಇದನ್ನು ಕುದಿಯೋಕ್ಕೆ ಬಿಟ್ಟು ಮಸಾಲೆ ರೆಡಿ ಮಾಡ್ಕೋತೀನಿ. ಮಸಾಲೆಗೆ ಮಾಮೂಲಿ ತೆಂಗಿನಕಾಯಿ, ಸ್ವಲ್ಪ ಗಸಗಸೆ, ಮತ್ತು ನಾನು ಆವಾಗಲೇ ಫ್ರೈ ಮಾಡೋಕೆ ಇಟ್ಟಿದ್ನಲ್ಲ ಆ ಫ್ರೈ ಮಾಡಿರೋಂಥದ್ದು, ಮತ್ತು ಹುರ್ಗಡ್ಲೆ ಒಂದು ಸ್ವಲ್ಪ, ಇದಿಷ್ಟು ಹಾಕಿ ನುಣ್ಣಗೆ ರುಬ್ಕೋಬೇಕು. ರುಬ್ಬಿದಂಥ ಮಸಾಲಾನ ಇವಾಗ ಕುದೀತಾ ಇರುತ್ತಲ್ಲ ಆಲೂಗಡ್ಡೆ ಮತ್ತು ಕಾಳು, ಅಲ್ಲಿಗೆ ಹಾಕ್ಕೋಬೇಕು. ಆಮೇಲೆ ಇದು ಕುದಿಬೇಕಾದ್ರೆ ನಾವು ಬದನೆಕಾಯಿ ಹಾಕ್ಕೋಬೇಕು ಕೊನೇಲಿ. ಕುದಿಯೋಕ್ಕೆ ಮುಂಚೆ ಬದನೆಕಾಯಿ ಹಾಕ್ಕೋಬಾರ್ದು. ಇವಾಗ ರೆಡಿ, ಎಷ್ಟು ಬೇಕೋ ಅಷ್ಟು ಗಟ್ಟಿ ಅದೆಲ್ಲ ನೋಡಿಬಿಟ್ಟು ನಾನು ತಿರುಗಿಸಿ ಇಡ್ತಾಯಿದ್ದೀನಿ. ಇವಾಗ ಕುದೀತಾ ಇದೆ. ಈ ಕುದಿಯೋ ಟೈಮಲ್ಲಿ ನಾನು ಬದನೆಕಾಯಿನ ಸಣ್ಣಕ್ಕೆ ಹೆಚ್ಚಿ ಹಾಕ್ತಾಯಿದ್ದೀನಿ. ಇದು ತುಂಬಾ ತುಂಬ ಚೆನ್ನಾಗಾಗಿತ್ತು ಈ ಮಡಿಕೇಲಿ ಮಾಡಿರೋಂಥ ಸಾಂಬಾರು. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಇವಾಗ ಇದು ಬೆಂದಿದೆ. ಇದಕ್ಕೆ ಲಾಸ್ಟಲ್ಲಿ ಉಪ್ಪು ಹಾಕ್ತಿದ್ದೀನಿ. ಮಿಕ್ಸ್ ಮಾಡಿ ಅದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು. ನೋಡಿ, ಸಾಂಬಾರು ಇವಾಗ ಚೆನ್ನಾಗಿ ಕುದೀತಾ ಇದೆ, ಬೆಂದೂ ಇದೆ ಕೂಡ. ನಾನಿವಾಗ ಸ್ಟವ್ ಆಫ್ ಮಾಡ್ತೀನಿ. ಆಫ್ ಮಾಡಿದರೂ ಕೂಡ ಅದು ನೋಡಿ ಹೆಂಗೆ ಕುದೀತಾ ಇರುತ್ತೆ ಅಂತ. ಆಫ್ ಮಾಡಿದ ಒಂದು ಐದು ನಿಮಿಷ ಆದರೂ ಕೂಡ ಅದು ಕುದೀತಾನೆ ಇತ್ತು ನೋಡಿ ಹೀಗೇ.
ಸರಿ ಅಂತ ಅದು ಮುಚ್ಚಿಟ್ಟು ನಾನಿವಾಗ ಪಕ್ಕದಲ್ಲಿ ವಾಂಗಿಬಾತ್ ಗೊಜ್ಜು ಮಾಡ್ಕೋತಾ ಇದ್ದೀನಿ. ನಾನು ಯಾವ ರೀತಿ ವಾಂಗಿಬಾತ್ ಗೊಜ್ಜು ಮಾಡೋದು ಅಂತ ನೋಡಿ. ಫಸ್ಟು ನಾನು ಕಡಲೆಕಾಯಿ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಕರೆದು ಇಟ್ಕೊಂಡ್ಬಿಟ್ಟಿರ್ತೀನಿ, ಅದು ಮೆತ್ತಗಾಗುತ್ತೆ ಅಂತ. ಅದೇ ಬಾಣಲಿಯಲ್ಲಿ ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಹಿಂಗು ಮತ್ತು ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಬಾಡಿಸ್ಕೊಂಡು ಅಲ್ಲಿಂದ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬದನೆಕಾಯಿನ ಹಾಕ್ಕೊಳ್ತೀನಿ, ಬಿಳಿ ಬದನೆಕಾಯಿ. ಅದು ಹಾಕ್ತಿದ್ದಂಗೆ ಹಿಂದೆಯೇ ಸ್ವಲ್ಪ ಅದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕಿದ್ರೆ ಕಂದು ಬಣ್ಣ ಬರೋದಿಲ್ಲ ಮತ್ತು ಕಂದು ವಾಸನೆಯೂ ಕೂಡ ಬರೋದಿಲ್ಲ. ನಾನಿವಾಗ ಉಪ್ಪು ಅರಿಶಿನ ಎಲ್ಲ ಹಾಕ್ಕೊಂಡು ಒಂದು ಕಾಲು ಪರ್ಸೆಂಟ್ ಅಂದರೆ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟಷ್ಟು ನಾನು ಬಾಡಿಸ್ಕೋತೀನಿ. ನೋಡಿ, ಇಲ್ಲಿ ನಾನು ಮನೇಲೇ ಪುಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದಕ್ಕೆ ನಾನು ಕೊಬ್ಬರಿ ಬೆರೆಸಿರಲ್ಲ. ನಾನು ಈ ಥರ ಗೊಜ್ಜು ಮಾಡಬೇಕಾದ್ರೆ ಕೊಬ್ಬರಿನ ಸ್ವಲ್ಪ ಬಾಡಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಪುಡಿನ ಹಾಕ್ಕೊಂಡು ಒಂದ್ಸರಿ ಗ್ರೈಂಡ್ ಮಾಡ್ಕೋತೀನಿ. ಇವಾಗ ಅದು ಮೂ ಒಂದು ಇಪ್ಪತ್ತು ಮೂವತ್ತು ಭಾಗ ಬಂದು ಬೆಂದ ಮೇಲೆ ನಾನು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ಮು ಸ್ವಲ್ಪ ಹಾಗೆ ಫ್ರೈ ಮಾಡ್ಕೊಂಡ್ಮೇಲೆ ಗಟ್ಟಿಗೆ ಕಲಿಸ್ಕೊಂಡಿರೋಂಥ ಹುಣಸೆ ಹಣ್ಣನ್ನು ಹಾಕ್ಕೊಳ್ತೀನಿ, ಹುಣಸೆ ರಸ. ಇದನ್ನು ಅಷ್ಟೇ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ಹಾಗೆ ಫ್ರೈ ಮಾಡ್ಕೋತೀನಿ. ಗಟ್ಟಿ ಆಗಬೇಕು ಹುಣಸೆ ರಸ ಎಲ್ಲ, ಅದು ಎಣ್ಣೆ ಎಲ್ಲ ನೀರಿನ ಅಂಶ ಎಣ್ಣೆಯಲ್ಲಿ ಹಿಂಗಬೇಕು. ಆ ನಂತರ ನಾನು ಪುಡಿ ಮಾಡಿಟ್ಕೊಂಡಿರೋಂಥ ವಾಂಗಿಬಾತ್ ಪೌಡ್ರನ್ನ ಹಾಕ್ತೀನಿ. ತುಂಬ ಚೆನ್ನಾಗಿರುತ್ತೆ ಇದು ಒಂಥರ ಗೊಜ್ಜು. ನೀವು ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಹಾಕಿ. ಇವಾಗ ನೋಡಿ ಫುಲ್ ಎಲ್ಲ ಆಗಿದೆ. ಇದ್ರ ಮೇಲೆ ಇನ್ನು ಸ್ವಲ್ಪ ಗೊ ಪುಡಿಗೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡ್ರೆ ಅದು ಟೇಸ್ಟ್ ಕೊಡುತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಳ್ತೀನಿ. ನೋಡಿ, ಎಲ್ಲ ಅಡುಗೆದೆಲ್ಲ ಮುಗಿದಿತ್ತು. ನನ್ನ ನಾದಿನಿ ನನ್ನ ಚಿಕ್ಕ ನಾದಿನಿ ಮಕ್ಕಳು ಬಂದರು. ಅವಳು ಯಾವಾಗಲೂ ಅಷ್ಟೇ ಊಟದ ಹೇಳಿದ ಕರೆಕ್ಟಾಗಿ ಬರ್ತಾಳೆ. ಕೆಲಸ ಏನಾದರೂ ಇದ್ರೂ ಅಷ್ಟೇ ಬರ್ತೀನಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಬರ್ತಾಳೆ. ಇವಾಗ ಬಂದಳು. ಅವಳಿಗೂ ಪಾಪ ಗಣೇಶನ ಕೂರಿಸ್ಬೇಕಿತ್ತು, ಆದ್ರೂ ಬರಲ್ಲ ಅಂತ ಹೇಳಿದ್ದು. ನಾನೇ ಬಲವಂತ ಮಾಡಿ ಬಂದು ಕುಂಕುಮ ತೊಗೊಂಡು ಊಟ ಮಾಡ್ಕೊಂಡು ಹೋಗುವಂತೆ ಬಾ ಅಂತ ಮ ಕರೆದೆ. ಬಂದಳು ಆರಾಮಾಗಿ. ಅವಳು ಬಂದಮೇಲೆ ಬಿಸಿ ಬಿಸಿ ವಡೆ ಹಾಕಿದೆ. ಅವಳದು ಒಂದು ಚಾನಲ್ ಇದೆ, ಆಗಾಗ ಅವಳು ವಿಡಿಯೋ ಮಾಡ್ಕೋತಾ ಇದ್ಲು. ಇಲ್ಲಿ ನನ್ನ ಮಗ ವಿಡಿಯೋ ಮಾಡ್ಕೊಂಡು ಊಟ ಊಟಕ್ಕೆ ಕೂತಿದ್ದ. ಅವ್ರಿಗೂ ಊಟಕ್ಕೆಲ್ಲ ಬಡಿಸ್ಕೊಟ್ಟೆ. ಆರಾಮಾಗಿ ಊಟ ಮಾಡಿದ್ರು ಖುಷಿಯಾಗಿ. ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಆಟ ಆಡಿದ್ರು. ನನ್ನ ಮಗ ಅವ್ರ ಮಕ್ಕಳೆಲ್ಲ ಆಟ ಆಡಿದ್ರು. ಆಮೇಲೆ ಕುಂಕುಮ ಕೊಟ್ಟೆ. ಕುಂಕುಮ ತೊಗೊಂಡು ಖುಷಿಯಾಗಿ ಹೋದ್ಲು. ನನಗೂ ಖುಷಿ ಆಯಿತು. ಇಷ್ಟೇ ಹಬ್ಬ ಅಂತಂದರೆ ಯಾರಾದ್ರು ಬಂದರೆ ಮನೆಗೆ ಹೋದ್ರೇ ಖುಷಿ ಆಗೋದು, ಅದೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅವಳು ಕುಂಕುಮ ತೊಗೊಂಡು ನನಗೂ ಹೇಳ್ಬಿಟ್ಟು ಹೋಗಿದ್ಲು, ಬನ್ನಿ ಅದಕ್ಕೆ ನೀವು ನಾಳೆ ಕುಂಕುಮ ತೊಗೊಂಡು ಹೋಗೋರಂತೆ ಅಂತ. ಆದರೆ ನನಗೆ ಹೋಗೋಕ್ಕಾಗಲಿಲ್ಲ ಅವ್ರ ಮನೆಗೆ, ನಮ್ಮ ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ. ಆಮೇಲೆ ನಾನು ಸಂಜೆ ಅಷ್ಟೊತ್ತಿಗೆ ನನ್ನ ಮಗ ಒಂದು ಸರಿ ಪೂಜೆ ಮಾಡಿ ದೊಡ್ಡ ನಾದಿನಿ ಬಂದಿದ್ದರು, ಅವ್ರಿಗೂ ಕೂಡ ಊಟಕ್ಕೆ ಕೊಟ್ಟೆ. ಅವರು ಊಟ ಮಾಡಿಕೊಂಡು ಅವರು ಕುಂಕುಮ ತೊಗೊಂಡೋದ್ರು. ಅವರು ಮಕ್ಕಳನ್ನ ಯಾರನ್ನೂ ಕರ್ಕೊಂಬಂದಿರಲಿಲ್ಲ, ಅವರೊಬ್ಬರೇ ಬಂದಿದ್ದರು. ಕುಂಕುಮ ತೊಗೊಂಡು ಹೋದರು. ನನ್ನ ಮಗ ನಾಳೆ ಗಣೇಶ ಪೂಜೆಗೆ ಅಂತ ಹೇಳಿ ನಾನೇನು ಮಾಡೋ ಹಾಗಿರಲಿಲ್ಲ. ನನ್ನ ಮಗ ನಾಳೆ ಬೆಳಗ್ಗೆ ಊರಿಗೆ ಹೋಗಬೇಕಾಗಿತ್ತು, ಹಾಗಾಗಿ ಗಣೇಶನ ಫೋಟೋ ಎಲ್ಲ ರೆಡಿ ಮಾಡ್ತಾಯಿದ್ದ.
ಇದು ಗಣೇಶ ಹಬ್ಬದ ದಿನ ಬೆಳಗ್ಗೆನೇ ಬೇಗ ಎದ್ದು ಒರೆಸಿ ಗುಡಿಸಿ ರಂಗೋಲಿ ಹಾಕಿದ್ದೆ.
ಗುಣಾಕರ ದಿವ್ಯಕೀರ್ತೆ ಶ್ರೀ ವೆಂಕಟಾಚಲಪತೆ ತವ ಸುಪ್ರಭಾತ ಕಲ್ಕಿರೂಪ ಶ್ರೀ ವೆಂಕಟ
ನಾನು ನನ್ನ ಹಸ್ಬೆಂಡ್ ರೆಡಿಯಾಗೋ ತನಕ ನನ್ನ ಮಗ ದೇವ್ರಿಗೆಲ್ಲ ಹೂವು ಹಾಕಿ ಪೂಜೆ ಮಾಡಿ ರೆಡಿಯಾದ. ನಾವು ಹಾಗೆ ಹಿಂದೆನೇ ರೆಡಿ ಆದ್ವಿ. ಏನೇ ಇದ್ದರೂ ಆದರೆ ತುಂಬ ಬೆಳಗ್ಗೆನೇ ಪೂಜೆ ಮಾಡೋದು ಮನೇಲಿ ಅಂದರೆ ತುಂಬ ಖುಷಿ, ತುಂಬಾ ಚೇಂಜಸ್ಸಾಗಿ ಕಾಣ್ತಾ ಇರುತ್ತೆ, ತುಂಬ ಕಳಕಳಿಯಾಗಿರುತ್ತೆ. ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಹಾಕಿ. ಸಿಂಪಲಾಗಿ ಪೂಜೆ ಮಾಡಿದ್ರು ತುಂಬಾ ಖುಷಿ ಕೊಡ್ತು. ಈ ಡ್ರೆಸ್ನ ನನ್ನ ಚಿಕ್ಕ ನಾದಿನಿ ಕೊಡಿಸಿದ್ದು, ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು, ಅದಕ್ಕೆ ಹಾಕ್ಕೊಂಡಿದ್ದೆ. ನನ್ನ ಮಗ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದಾನೆ. ತುಂಬ ಖುಷಿಯಾಗುತ್ತೆ ಮಕ್ಕಳು ಪೂಜೆ ಮಾಡೋದನ್ನ ನೋಡಿದ್ರೆ. Okay, thank you.
ನೈವೋಪಜಾಯತೆ ಇವಂ ಸ್ತರಮಧೀಯಾನ ಶ್ರದ್ಧಾ ಭಕ್ತಿ ಸಮನ್ವಿತಃ ಯುಜ್ಯೇತಾತ್ಮಸುಖ ಶಾಂತಿ ಶ್ರೀ.